ಏಯ್, ಎಲ್ರಿಗೂ ನಮಸ್ಕಾರ. Welcome to the Son of Farmer YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವಿವತ್ತು ಮೆಕ್ಕೆಜೋಳದಲ್ಲಿ ಬುಡುಗುಂಟೆ ಹೊಡಿಯೋಕ್ಕೆ ಬಂದಿದ್ದೀವಿ. ಬುಡುಗುಂಟೆ ಯಾವುದ್ರಲ್ಲಿ ಹೊಡಿಯೋಕ್ಕೆ ಬಂದಿದ್ದೀವಿ ಅಂದರೆ, ಈ ಸಣ್ಣ ಟ್ಯಾಕ್ಟ್ರಿ ಫರ್ಮಾ tractor ತಗೊಂಡು ಅದಕ್ಕೆ ಕುಂಟೆ ಕಟ್ಕೊಂಡು ಹೊಡಿಯೋಕ್ಕೆ ಬಂದಿದ್ದೀವಿ. ನಾವು ಯಾವುದೇ ರೀತಿ ಟೈರು ಏನೂ ಚೇಂಜ್ ಮಾಡಿಲ್ಲ, ಹೊಸ ಥರ ಅವೇ ಟೈರು ಅವೇ ಅಡ್ಜಸ್ಟ್ಮೆಂಟಿಗೋಸ್ಕರ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ ಯಾವ ಥರ ಕುಂಟೆ ಹೊಡಿಯೋದು ಅಂತ. ಏನು ಮಾಡೋಂಗಿಲ್ಲ, ಎತ್ತಿನ ಅಭಾವ ಆಗಿರೋದ್ರಿಂದ ಈಗ ನಮ್ಮೂರು ಒಂದು ಹುಡುಕಿರೆ ಒಂದು 10 ಜೊತೆ ಎತ್ತು ಸಿಗ್ತತೆ. ಆದ ಕಾರಣ ಈ ಟ್ಯಾಕ್ಟ್ರಲ್ಲೇ ನಾವೇ ಇನ್ನೊಂದು ಮೆಥಡ ಯೂಸ್ ಮಾಡ್ಕೊಂಡು ಏನೋ ಜುಗಾಡ್ ಕೆಲಸ ಮಾಡ್ಕೊಂಡು ಈಗ ಇವತ್ತು ಟ್ರ್ಯಾಕ್ಟರಲ್ಲಿ ಬುಡ್ಗುಂಟೆ ಹೊಡಿಯೋಕ್ಕೆ ಬಂದಿದ್ದೀವಿ. ನಾವು ನಮ್ಮ ಫ್ರೆಂಡ್ಸು ಹೊಲಕ್ಕೆ ಬಂದಿರೋದು, ನಾವೇನು ಬೇರೆ ಹೊಲಕ್ಕೆ ಹೋಗಿಲ್ಲ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಯಾವ ಥರ ಬುಡ್ಗುಂಟೆ ಹೊಡಿಯೋದು tractor ಕಟ್ಕೊಂಡು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಂಡು ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಂಗೆ ಹೊಸ್ದಾಗಿ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ರೈತ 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 ಅನ್ನ ಕೊಡುವ ದಾತ.
ಫ್ರೆಂಡ್ಸ್, ಈಗ ನಾವು ಟ್ಯಾಕ್ಟ್ರಿಗೆ ಬುಡ್ಗುಂಟೆ ಹೂಡ್ಕೊಂತಿದೀವಿ. ಹೂಡ್ಕೊಳಕ್ಕೆ ಮುಂಚೆ ಫಸ್ಟು ನೊಗ ಕಟ್ಕೊಂಡ್ವಿ. ನೊಗನ ಇಲ್ಲೇ ಹಿಂದೆಗಡೆ ಟ್ಯಾಕ್ಟ್ರಿಗೆ ಅಡ್ಡ ಪಟ್ಟಿ ಹಾಕ್ಸಿದ್ವಿ, ಅದಕ್ಕೆ ಕಟ್ಕೊಂಡಿದ್ದೀವಿ. ಈಗ ಅದಾದಮೇಲೆ ಬುಡ್ಗುಂಟೆನೆಲ್ಲ 3 ಹಾಕಿದ್ದೀವಿ ನಾವು. 3 ಅಂದರೆ ಒಂದ್ರ ಪಕ್ಕ ಒಂದು 3 ಸಾಲ ಕಂಟಿನ್ಯೂಸ್ ಹೋಗಂಗೆ. ಬನ್ನಿ ತೋರಿಸ್ತೀನಿ ಯಾವ ಥರ ಅಂತ ಮುಂದೆ.
ಆಗಲ್ಲ.
ಇಲ್ಲಿ
ಅದ್ರಾಗ ಏರ್ಸ್ಕೊಳ್ಳೋ.
ಇದಕ್ಕೆ ಏರ್ಸಿ ಅಣ್ಣ, ಇದ್ರಾಗ ಇಲ್ಲ ಸ್ಥಳ ಇಲ್ಲ ಸಿ.
ಇದ್ರಾಗ
ಅವ್ನು ಹೇಳ್ತಾನೆ ಕೇಳ. ಊಡ ಊಡ
ಈಗ ಎರಡಕ್ಕೂ ಸೇರ್ಸಿ ಹೇಳ್ಕ.
ಏಯ್, ಈಗ 3 ಕುಂಟೆ ಬ್ಯಾಸೆ ಹೂಡಿದ್ದೆಲ್ಲ ಆಯ್ತು. ಈಗ ಹೊಡಿಯಕ್ಕೆ ರೆಡಿಯಾಗಿದ್ದಾರೆ ನಮ್ಮ ಫ್ರೆಂಡ್ಸು.
ಅಡಿಗೆ ಹೋಗ್ತೇವೆ ಅಷ್ಟೇ.
ಹಾಂ, ಹೊಡೀರಪ್ಪ. ಹೊಸ್ದಾಗಿ ನಾವೇನೋ ಪ್ರಯತ್ನ ಪಡ್ತಿದ್ದೀವಿ, ಎತ್ತಿಲ್ದಲೆ ಬೇಷೆ ಹೊಡಿಯೋದು ಬುಡುಗುಂಟೆನ. ನಮ್ಮ ಹುಡುಗರೆಲ್ಲ ಸಜ್ಜ ಇದ್ದಾರೆ. ಔಷಧ ತೋರ್ಸಲ ಏ ಕುಡು. ಈಗ ಟ್ಯಾಕ್ಟ್ರಿ ಸ್ಟಾರ್ಟ್ ಆಯಿತು. ಅದೇ ಇದು ಮಾಡ್ಬೇಕು. ಸ್ಟಾರ್ಟ್ ಮಾಡೋಣ ಅಣ್ಣ, ಸ್ಟಾರ್ಟ್. ಲೇ ಲೇ ಹೊಡಿತಿದ್ದಾರೆ ಫ್ರೆಂಡ್ಸ್. ನೋಡ್ರಿ ಈ ಥರ ಆಗ್ತೈತೆ. ಟ್ಯಾಕ್ಟ್ರಿ ಗಾಳಿ ತೊಳಿತಿಲ್ಲ. ಈಗ ಒಂದು ಸ್ವಲ್ಪ ತಾಂತ್ರಿಕ ದೋಷ ಆಗ್ತೈತೆ.
ಲೂಸ್ ಮಾಡು ಚೂರು.
ಇನ್ನೊಂಚೂರು ಇನ್ನೊಂಚೂರು ಬಿಟ್ಕೋಬೇಕೇನಪ್ಪ.
ಸರಿ ಆಯ್ತಾ?
ನಿತ್ಯ ಆಗ್ತದೆ ಫ್ರೆಂಡ್ಸ್. ಸ್ಟಾರ್ಟ್ ಆಗ್ತೈತೆ ನೋಡ್ರಿ, ಇಲ್ಲಿ ನೋಡ್ರಿ.
ಎಡೆ ಗಾಳಿ.
ಕಾಲ್ ತುಳಿದತ್ತಲ್ಲ ಅದಕ್ಕೆ.
ಅದೇ ಒಳ್ಳೆ ನಡಿ ನಡಿ ಒಳ್ಳೆ.
ಅಣ್ಣ ತಗೋಣ.
ಏ ಹಿಂದಕ್ಕೆ ಬರಲಿ ಪುಣೆ.
ಏನ ಅಲ್ಲೇ ಫ್ರೆಂಡ್ಸ್, ಇಲ್ಲಿ ನೋಡಿ ಕುಂಟೆ ಈ ಥರ ಆಗ್ತಿದೆ. ಟ್ಯಾಕ್ಟ್ರಿ ಇದು ಮೆಕ್ಕೆಜೋಳ ಸಾಲಲ್ಲಿ ಹೋದ್ರು ಯಾವುದೇ ರೀತಿ ಮೆಕ್ಕೆಜೋಳಕ್ಕೆ ತೊಂದರೆ ಆಗ್ತಿಲ್ಲ. ನೋಡ್ಬೋದು ಇಲ್ಲಿ ಹೊಡೆದಿರೋ 3 ಸಾಲು ಯಾವ ಥರ ಆಗ್ತಿದಾವೆ ಅಂತ. ಇದು ಏನು ಸ್ವಲ್ಪ ನೆಲ ಹಸಿ ಇರೋದ್ರಿಂದ ಈ ಥರ ಆಗ್ತಿದೆ.
ಒಂದ್ ಆರನ್ ಮಾಡ್ಕೊಂಡ್ರಲ್ಲ.
ಇದನ್ನೆಲ್ಲ ಯಾವ್ದ್ರ ಥರ ಹೊಡಿಬೇಕು ಅಂದ್ರೆ ನೆಲ ಡ್ರೈ ಇರ್ಬೇಕು, ಅಂದ್ರೆ ಒಣಗಿರ್ಬೇಕು. ಒಂದ್ ಸ್ವಲ್ಪ ನೆಲ ಒಣಗಿದ್ರೆ ಬುಡ್ಗುಂಟೆ ಹೊಡಿಯೋಕೆ ಪಾಡಿದು.
ಬ್ಯಾಗ್ ಹೋಗ್ದೇನ್ ನೋಡ್ಲೆ ನೀನು.
ನೋಡಿ ಇಲ್ಲಿ ಟ್ರ್ಯಾಕ್ಟ್ರಿ ಯಾವ ಥರ ತುಳಿದೈತೆ.
ಒಳ್ಳೆ ಒಳ್ಳೆ
ಟ್ರ್ಯಾಕ್ಟ್ರಿಗೆ ನಾವು ಅಲ್ಲೊಂದು ನೊಗ ಅಡ್ಡ ಕಟ್ಕೊಂಡು ಅದಕ್ಕೆ 3 ಕುಂಟೆ ಹಾಕ್ಕೊಂಡು ಹೊಡಿತಿದೀವಿ. ಇದು ಮಾಮೂಲು ಟ್ರ್ಯಾಕ್ಟ್ರದು ಏನು ನಾವೇನು ಟೈರ್ ಏನು ಚೇಂಜ್ ಮಾಡಿಲ್ಲ, ಟ್ರ್ಯಾಕ್ಟ್ರೇ ಬಂದ್ರೆ ಟೈರೇ ಸಾಲೆ ಅಂತ ಹೊಡಿಯಲ್ಲ. ನೋಡ್ರಿ ಮೆಕ್ಕೆಜೋಳ ಎಲ್ಲ ಕರೆಕ್ಟಾಗಿ ರೆಡಿ ಇದ್ದಾವೆ, ಹಾಂ ನಿಂತಿದ್ದಾವೆ, ಕ್ಲೀನಾಗಿದೆ ವೆಗಸು. ಇದು ಇಲ್ಲಿ ನೋಡ್ರಿ ಟ್ಯಾಕ್ಟ್ರಿ ಓಡಾಡಿದ್ದು ಒಂದು ಸ್ವಲ್ಪ ನೆಲ ಹಸಿ ಇರೋದ್ರಿಂದ ಇವತ್ತು ಕುಂಟೆ ಒಂದು ಸ್ವಲ್ಪ ಸರಿ ಆಗ್ತಿಲ್ಲ. ಅದನ್ನು ಬಿಟ್ರೆ ಟ್ರ್ಯಾಕ್ಟ್ರಾಗೇನು
ಒಳ್ಳೆ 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 ಹೆಂಗ್ ತಕತಿ ನಿಲ್ಸ ತಕಡೆ ಕೊಡ್ತಾ
ಅದೇ ನೋಡಿ ಕರೆಕ್ಟಾಗಿ ಆ ಮೆಕ್ಕೆಜೋಳ ಸಾಲಿಗೆ ಈ ಮೆಕ್ಕೆಜೋಳ ಸಾಲಿಗೆ ಕರೆಕ್ಟಾಗಿ ಸೆಂಟ್ರಿ ಹೋಗ್ತೈತೆ. ಫ್ರಂಟ್ ವೀಲ್ ಆದರೂ ಅಷ್ಟೇ, ಅದೇ ಸಾಲಾಗೆ ಸಾಲೇನು ತುಳಿತಿಲ್ಲ. ಹಾಂ ಹೊಡಿ ಹೊಡಿ ಮಾಡ್ತೇನೆ ಸುಮ್ಮ ಮಾಡು. ಇದಾ ಹೊಡೆದಿರೋ ಸಾಲು 3 ಸಾಲು ಹೋಗ್ತದೆ. ಒಂದು ಸರಿಗೆ 3 ಕುಂಟೆ ಹಾಕ್ಯಂದ್ರೆ ಇವತ್ತಿನ ಟ್ರಯಲ್ ನೋಡಕ್ಕೆ ಬಂದಿರೋದು. ಇದು ಜ್ವಾಳ ಎಲ್ಲ ಈ ಥರ ಐತೆ. ಈಗ ಇಲ್ಲೊಂದು ಸಾಲು ಹೊಡೆದಿವಿ, ಇದು ಹೊಡೆದಿರೋದೆ. ಇದು ಈ ಥರ ಹೊಡಿಲ್ದು ನೆಲ ಈ ಥರ ಕಾಣುತ್ತೆ, ಹೊಡೆದಿರೋದು ಈ ಥರ ಕಾಣಿಸುತ್ತೆ. ಜ್ವಾಳಗಳಿಗೆ ಏನು ತೊಂದರೆ ಆಗ್ತಿಲ್ಲ, ಟ್ರ್ಯಾಕ್ಟ್ರಿಗೆ ಓಡಾಡ್ತಿರೋದು. ಇಲ್ಲಿ ನೋಡ್ಬೋದು ಯಾವ ಥರ ಹೊಡಿತದೀವಿ ಅಂತ. ನಾವು ಏನು ಮಾಡೋಂಗಿಲ್ಲ, ಎತ್ಕೊಳ್ದು ಬೇರೆ ಇಲ್ಲಲ್ಲ, ಹಾಗಾಗಿ ಇದು
ಬಿಡ ಸಾಕು.
ಸಣ್ಣ ಟ್ರ್ಯಾಕ್ಟ್ರ್ ಇದ್ದರು ಈ ಮೆಥಡ್ನ ಯೂಸ್ ಮಾಡ್ಬೋದು. ಅಂದರೆ ಬರ್ವಿಂಗ್ ಕುಂಟೆ ಆದರೆ ಮಸ್ತ್ ಆಗ್ತವೆ ಕುಂಟೆ ಮಾತ್ರ ಈ ಥರ ಹೊಡಿಯೋಕ್ಕೆ. ಈ ಹಸಿ ಇರೋದ್ರಿಂದ ಇದು ಟ್ಯಾಕ್ಟ್ರಿ ಒಂದು ಸ್ವಲ್ಪ ತುಳುಕ್ಲಾಕತ್ತೆ, ಆಮೇಲೆ ಮೇಲೆ ಮೇಲೆ ಅನುಕ್ಲಾಡ್ತೈತೆ ನಿನ್ನೆ ಇವತ್ತು. ಅದಕ್ಕೋಸ್ಕರ ಬರ್ವಿಂಗ್ ಕುಂಟೆ ಆದರೆ ಒಳ್ಳೆ ಶೇವಿಂಗ್ ಮಾಡ್ದಂಗೆ ಆಗ್ಬಿಡ್ತೈತೆ ಮೆಕ್ಕೆಜೋಳನ, ಮಸ್ತಾಗತ್ತೆ. ಯಾರು ಈ ಮೆಥಡ್ನ ಯೂಸ್ ಮಾಡ್ಬೋದು ನೋಡಿ. ಇದು ಆ ಕಡೆಯಿಂದ ಮಳೆ ಅನುಕೂಲ ಬೀಳ್ತಾನೆ ಐತೆ, ನಾವು ಆದರೂ ಬಂದಿದ್ದೀವಿ ಟ್ರಯಲ್ ನೋಡೋಣ ಅಂತ. ಈ ಕಲ್ ಶೆಟ್ರು ಮಳ್ಳು ಅಂಥ ಹೊಲ್ಗಳಿಗಾದರೆ ಇದು ಭಾರಿ ಚೆನ್ನಾಗತ್ತೆ. ಇದು ಚೆನ್ನಾಗತ್ತೆ. ಬರವಾಗಬೇಕಂದ್ರೆ ಬರವಾಗ್ಬಿಟ್ರೆ ಹೈ ಕ್ಲಾಸ್ ಕುಂಟೆ ಆಗ್ತತೆ. ಹೊಡೆದಿರೋದು ಒಂದು ತೀರಾ ಹೊಡೆದಿದ್ದೀವಿ ನೋಡಿ, ಆರಾಮಾಗಿ ಗೊತ್ತಿರುತ್ತೆ. ಯಾವುದೇ ರೀತಿ ಮೆಕ್ಕೆಜೋಳದ ಮೇಲೆ ಏನು ಟೈರ್ ಹೋಗಿಲ್ಲ. ಕರೆಕ್ಟಾಗಿ ಟೈರಿಂದು ಗುರುತು ಒಂದು 18 ಇಂಚ್ ಇರೋದ್ರಿಂದ ಇದು ನಾವು ಹೊಡೆಯೋದು 20 ಇಂಚಿನ ಸಾಲು, ಆ ಕಡೆ ಈ ಕಡೆ ಸರಿ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್, ಈಗ ನಮ್ಮ ಫ್ರೆಂಡ್ ಮಾತಾಡ್ಸೋ ಬನ್ನಿ. ಇವನ ಹೆಸರು ಪುನೀತ್ ಅಂತ. ಇವ್ರದೊಂದು 10 ಎಕರೆ ಜಮೀನು ಐತೆ.
ನಾವಿದ್ನ ಯಾಕೆ ಟ್ಯಾಕ್ಟ್ರಿ ತಗೊಂಡ್ವಿ ಅಂದ್ರೆ ಬ್ಯಾಸಯ 2000 ಮನೆಗೆ 10 ಜೊತೆ ಎತ್ತಿಲ್ಲ ಫ್ರೆಂಡ್. ಹಂಗಾಗಿ ಟ್ಯಾಕ್ರಿ ಹೊಡಿಲೇಬೇಕು. ಈ ಟ್ಯಾಕ್ರದವೇ ಎತ್ತಿಲ್ಲ.
ಹಂಗಾಗಿ ಇದು ಈ ಮಟ್ಟಕ್ಕೆ ಆಕತ್ತೆ. ಇದು ಮಳೆ ಬೇರೆ ಹಿಂಗೆ ಮಾಡ್ತೈತಿ. ಈ ಮುಳ್ಳು ಸಜ್ಜೆ ಔಷಧಿಗೆ ಹೋಗಲ್ಲ. ಹಂಗಾಗಿ ಬ್ಯಾಸೆ ಹೊಡಿಲೇಬೇಕು. ಬ್ಯಾಸೆಗಳಿಲ್ಲ ಫ್ರೆಂಡ್.
ಈಗ ಟ್ಯಾಕ್ಟ್ರಿ ತಗೊಂಬಂದು ಬ್ಯಾಸೆ ಓಡಿಸಿರೋದು ಯಾವ ಥರ ಐತಿ?
ಬರುವಿನ ಭಾಳ ಚೆನ್ನಾಗತ್ತೆ. ಬರುವಿಂದು ಟ್ಯಾಕ್ಟ್ರಿ ತಗೊಂಬಂದು ಹೊಡೆದ್ರೆ ಬರುವಿದ್ದಾಗ ಭಾಳ ಚೆನ್ನಾಗತ್ತೆ ಫ್ರೆಂಡ್. ನೀವು ನೋಡ್ರಿ, ಒಂದ್ಸರಿ ಟ್ರಯಲ್ ಮಾಡಿ ನೋಡ್ರಿ.
ಸಣ್ಣ ಟ್ಯಾಕ್ಟ್ರಿ ಇದ್ರೆ ಟ್ರಯಲ್ ಮಾಡ್ಬೇಕಂತ ಹೇಳ್ತಾ ಇದೀರಿ.
ಟ್ರಯಲ್ ಮಾಡ್ರಿ. ಹಾಂ,
ಹಾಂ, ಇದು ಟ್ಯಾಕ್ಟ್ರಿಯಿಂದ ಏನು ಜೋಳಕ್ಕೇನು ಹಾನಿ ಆಗಲ್ಲಲ್ಲ?
ಏನಾಗಲ್ಲ. ಕೂಡ್ಸಾಲ ಇದ್ದತ್ರ ಒಂಚೂರು ಹತ್ತವ ಅಷ್ಟೇ ಸರ್.
ಹಾಂ, ಈ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಚಾನಲನ್ನು
ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಗಂಟೆ ಹೊಡೀರಿ.